ಕೈ ತೆಗಿ ಮಂಜಣ್ಣ.
ಜಯರಾಮಣ್ಣವ್ರಿಗೆ, ಜೆಡಿಎಸ್ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ನರೇಂದ್ರ.
ಮಹಾಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರದ ಕುರುಬರಹಳ್ಳಿ ಹಾಗೂ ನಂದಿನಿ ಲೇಔಟ್ನಲ್ಲಿರುವ ನವರಾತ್ರಿಯ ವೃತ್ತದಲ್ಲಿ ಸಾಯಂಕಾಲ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಮೈತ್ರಿಕೂಟದ ಮುಖಂಡರು ಕಾರ್ಯಕರ್ತರು ಕೇಂದ್ರದಲ್ಲಿ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದ ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ ಕೇಂದ್ರದಲ್ಲಿ ನರೇಂದ್ರ ಮೋದಿಜಿ ಹಾಗೂ ಅವರ ನೂತನ ಸಚಿವ ಸಂಪುಟವು ಅಧಿಕಾರ ಗೌಪ್ಯತೆಯ ಪ್ರಮಾಣ ವಚನ ಸ್ವೀಕರಿಸುತ್ತಿರುವ ಕಾರ್ಯಕ್ರಮ ನಡೆಯುತ್ತಿರುವ ಸಂದರ್ಭದಲ್ಲಿ ಎರಡು ಪಕ್ಷಗಳ ಮುಖಂಡರು ಕಾರ್ಯಕರ್ತರು ಪಾಲ್ಗೊಂಡು ಪಟಾಕಿ ಸಿಡಿಸಿ ಸಿಹಿ ಹಂಚಿ ನರೇಂದ್ರ ಮೋದಿ, ದೇವೇಗೌಡರು, ಕುಮಾರಸ್ವಾಮಿ, ಶೋಭಾ ಕರಂದ್ಲಾಜೆ, ಗೋಪಾಲಯ್ಯ ಅವರ ಹೆಸರುಗಳು ಘೋಷಣೆ ಕೂಗುತ್ತಾ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳ ಬಾವುಟ ಪ್ರದರ್ಶನ ಮಾಡುವ ಮೂಲಕ ಸಂಭ್ರಮದಲ್ಲಿ ತೇಲಾಡಿದರು.
NDA ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳ, ಇವತ್ತು ರಾಷ್ಟ್ರದಲ್ಲಿ NDA ಮಿತ್ರ ಪಕ್ಷಗಳೆಲ್ಲ ಸೇರಿ ಬೆಂಬಲಿಸಿರ್ತಕ್ಕಂಥದ್ದಕ್ಕೆ ನಾವು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಸ್ವತಂತ್ರ ಬಂದು ಇಷ್ಟು ವರ್ಷಗಳಾಗಿದ್ದರೂ ಸಹ ಭಾರತದಲ್ಲಿ ಏನ್ ನಿರೀಕ್ಷೆಯನ್ನು ಇಟ್ಕೊಂಡಿದ್ದು, ಒಂದು ಆಂತರಿಕ ಭದ್ರತೆ, ಇನ್ನೊಂದು ಬಾಹಿಕ ಶತ್ರುಗಳ ನಿಗ್ರಹ, ಇವೆರಡೂ ಸಹ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಮತ್ತು ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಯವರು ಇದೊಂದು ಇತಿಹಾಸ. ಬಹುಶಃ ನಾವೆಲ್ಲ ನಿರೀಕ್ಷೆ ಮಾಡಿದ 300ಕ್ಕೂ ಹೆಚ್ಚು ಏನಿವತ್ತು ಬಿಜೆಪಿ ಬರ್ತದೆ ಅಂತ ಹೇಳಿ, ಆದ್ರೂ ಇವತ್ತು ಸ್ಟ್ರಾಂಗ್ ಅಪೋಸಿಷನ್ ಆಗಿದೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡು ಬಲವಾಗಿದ್ದಾಗ ಮಾತ್ರ ಒಂದು ಗಾಡಿಗೆ ಎರಡು ಚಕ್ರಗಳಿದ್ದಾಗೆ, ಎರಡು ಬಲಿಷ್ಠವಾಗಿದ್ದಾಗ ಮಾತ್ರ ಒಂದು ರೀತಿಯಾಗಿ ಚೆಕ್ ಅಂಡ್ ಕೌಂಟರ್ ಚೆಕ್ ಅಂತ ಏನ್ ಹೇಳ್ತೇವೆ ಡೆಮೋಕ್ರಸಿನಲ್ಲಿ, ಇದಾಗ್ಲಿಕ್ಕೆ ಸಾಧ್ಯ. ನಮ್ಮ ನಿರೀಕ್ಷೆ, ಅಪೇಕ್ಷೆ ಇಡೀ ದೇಶದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಯಾವುದೇ ವಿರೋಧ ಅಲ್ಲ, ದೇಶದಲ್ಲಿ ಜನಸಂಖ್ಯೆ ಆಸ್ಫೋಟ ಆಗ್ತಾ ಇದೆ. ಇದನ್ನ ನಿಯಂತ್ರಣ ಮಾಡದೆ ಹೋದ್ರೆ ಖಂಡಿತವಾಗ್ಲೂ ಹೇಳ್ತೇನೆ, ಭಾರತ ಏನ್ ಕನಸನ್ನ ಕಂಡಿತ್ತು, ಸ್ವತಂತ್ರ ಬಂದಾಗ ಭಾರತ ಇಬ್ಬಾಗ ಆಯ್ತು.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಕ್ಷೇತ್ರದ ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿರವರು, ದೇಶ ಮತ್ತಷ್ಟು ಹೆಚ್ಚಿನ ಅಭಿವೃದ್ಧಿ ಹಾಗೂ ವಿಶ್ವಗುರು ಆಗಲು ಇಂದು ಮತ್ತೊಮ್ಮೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಕೇಂದ್ರದಲ್ಲಿ ಅಧಿಕಾರ ಪ್ರಮಾಣ ವಚನ ಸ್ವೀಕರಿಸುವುದು ಈ ಸಮಯದಲ್ಲಿ ನಮ್ಮ ದೇಶ ಸೇರಿದಂತೆ ಪ್ರಪಂಚದ ಬಹಳಷ್ಟು ರಾಷ್ಟ್ರಗಳು ಮೋದಿಯವರ ಆಡಳಿತ ಹಾಗೂ ರಾಷ್ಟ್ರಗಳ ನಡುವಿನ ಸಾಮರಸ್ಯ ಬಾಂಧವ್ಯ ಕಾಪಾಡಿಕೊಂಡು ತಾವೊಬ್ಬ ಸಾಮರ್ಥ್ಯ ಇರುವ ಜನನಾಯಕ ಹಾಗೂ ವಿಶ್ವನಾಯಕ ಅಂತ ಸಾಬೀತುಪಡಿಸಿದ್ದಾರೆ.
ಭಾರತ ದೇಶದಲ್ಲಿ ನಾವೆಲ್ಲ ಭಾಳ ಸಂತಸ ಪಡುವಂಥ ದಿನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸುಮಾರು ಕಳೆದ 10 ವರ್ಷಗಳಿಂದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ, ಈ ದೇಶದ ನೇತಾರ ಅವರು ಇಡೀ ವಿಶ್ವದಲ್ಲೇ ನಮ್ಮ ಭಾರತ ದೇಶವನ್ನು ಪ್ರಜ್ವಲಗೊಳಿಸಿದ್ರು. ಭಾರತ ಅನ್ನೋದನ್ನ ಒಂದು ಆರ್ಥಿಕತೆಯಲ್ಲಿರ್ಬೋದು ಅಥವಾ ಯಾವುದೇ ಒಂದು ವಿಷಯದಲ್ಲಿ ತಗೊಂಡ್ರು ಭಾರತ ದೇಶ ಒಂದು ಈ ವಿಶ್ವ ಭೂಪಟದಲ್ಲಿ ಹೊಳೆಯುವಂತೆ ಮಾಡಿದಂಥ ನಮ್ಮ ಮಹಾತ್ಮ ನರೇಂದ್ರ ಮೋದಿಜಿಯವರು ಈ ಸಾರಿ ಚುನಾವಣೆಯಲ್ಲಿ 400 ಗಡಿ ಮುಟ್ಬೋದು ಅಂತ ನಾವೊಂದು ಆಲೋಚನೆ ಮಾಡಿದ್ವಿ. ಈ ಸಾರಿ ಮುಟ್ದೇ ಇರ್ಬೋದು, ಮುಂದಿನ ಮತ್ತೆ 5 ವರ್ಷಗಳ ನಂತರ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಒಂದು ನಾಯಕತ್ವದಲ್ಲಿ ಈ ದೇಶದಲ್ಲಿ ಮತ್ತಷ್ಟು ಕೆಲಸ ಮಾಡಿ ಖಂಡಿತವಾಗ್ಲೂ ಈಗ ಬರಬೇಕಾದಂಥ 400 ಒಂದು ಸೀಟನ್ನು ಮುಂದಿನ ಚುನಾವಣೆಯಲ್ಲಿ ಬರ್ತಂತ ನಾನು ಈ ಸಂದರ್ಭದಲ್ಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ 5 ವರ್ಷದಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹಾಗೂ ಅವರ ಟೀಮ್ ಏನಿದೆ ಭಾಳಷ್ಟು ಕೆಲಸವನ್ನು ನಮ್ಮ ದೇಶದಲ್ಲಿ ಮಾಡಲಿಕ್ಕೆ ಬ್ಯಾಲೆನ್ಸ್ ಇಟ್ಟಿದ್ರು. ಆ ಕೆಲಸಗಳನ್ನೆಲ್ಲ ಈ ಒಂದು 5 ವರ್ಷದಲ್ಲಿ ನೆರವೇರಿಸ್ತಾರೆ. ಭಾರತವನ್ನು ವಿಶ್ವ ಮಟ್ಟದಲ್ಲಿ ವಿಶ್ವಗುರುವನ್ನಾಗಿಸ್ತಾರೆ ಅಂತ ನಂಬಿಕೆ ನಮಗೆಲ್ಲರಿಗಿದೆ. ಈಗಷ್ಟೇ ಮಾತನಾಡಿದ ನಮ್ಮ ನೆಚ್ಚಿನ ಮಾಜಿ ಶಾಸಕರು ರಾಜೇಂದ್ರ ಬಾಬಣ್ಣ, ಜಯರಾಮಣ್ಣವರು, ನಮ್ಮೆಲ್ಲ ಮುಖಂಡರುಗಳು, ಇಲ್ಲಿ ಹೆಸರು ಹೇಳೋದಕ್ಕಿಂತ ನಾವೆಲ್ಲ ಸಮಾನ ಮನಸ್ಕರು, ನಾವೆಲ್ಲ ಒಟ್ಟು ಸೇರಿ ಇವತ್ತು ಒಂದು ಏನು ಪ್ರಮಾಣ ವಚನ ಈ ನಮ್ಮ ನೆಚ್ಚಿನ ನಾಯಕರಾದ ನರೇಂದ್ರ ಮೋದಿಯವರ ಈ ಪ್ರಮಾಣ ವಚನ ಸಂದರ್ಭದಲ್ಲಿ ಸಿಹಿಯನ್ನು ಹಂಚಿಬಿಟ್ಟು ನಾವೆಲ್ಲ ಇವತ್ತು ಬಹಳ ಸಂತೋಷದಿಂದ ಇರ್ತೀವಿ, ಸಂಭ್ರಮಾಚರಣೆ ಮಾಡ್ತೀವಿ.
ಎಂದ ರಾಘವೇಂದ್ರ ಶೆಟ್ಟಿ ಅವರು ಮುಂಬರುವ ದಿನಗಳಲ್ಲಿ ಮತ್ತಷ್ಟು ದೇಶದ ಬಡ ಹಾಗೂ ಹಿಂದುಳಿದ ವರ್ಗಗಳ ದಿನದಲಿತರ ಹಾಗೂ ಮಧ್ಯಮ ವರ್ಗದ ಏಳಿಗೆಗೆ ಕೆಲಸ ಮಾಡಲಿದ್ದಾರೆ ಅಂತ ರಾಘವೇಂದ್ರ ಶೆಟ್ಟಿ ಹೇಳಿದರು. ಇದೇ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಕರ್ನಾಟಕದ ಸಂಸದರಾದ ಕುಮಾರಸ್ವಾಮಿ, ಸೋಮಣ್ಣ, ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ ಸೇರಿದಂತೆ ಇನ್ನಿತರ ನೂತನ ಸಚಿವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ.
ನಮ್ಮ ಭಾರತ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರೆ ಮೋದಿಜಿಯವರು. ಬಹಳ ಸಂತೋಷ ತರುವಂಥದ್ದು. ನಮ್ಮ ದೇಶದ ಒಂದು ವಿಶೇಷ ಏನು ಅಂದರೆ, ಚುನಾವಣೆ ಅಂದರೆ ಹಬ್ಬ, ಹಬ್ಬದ ವಾತಾವರಣದ ಚುನಾವಣೆ ಮಾಡುವಂಥದ್ದು ನಾವು. ಆದರೂ ಕೂಡ 303 ಇತ್ತು ಕಳೆದ ಬಾರಿ, ಈಗೆಲ್ಲೋ ಒಂದು ಕಡೆ ಕಮ್ಮಿ ಆಗಿದೆಯಲ್ಲ ಅಂದ್ಬಿಟ್ಟು ಎಲ್ಲೋ ಅಸಮಾಧಾನ ಇದ್ದರೂ ಕೂಡ ಮೋದಿಜಿಯವರು ಹೇಳಿದ್ದಾರೆ ಒಂದನ್ನು, ನಾವು 10 ವರ್ಷ ಮಾಡಿದ್ರು ಟ್ರಯಲ್ಲು, ಮುಂದೆ ಇದೆ ದೇಶಕ್ಕೆ ಮಾಡುವಂಥದ್ದು ಒಳ್ಳೆ ಕೆಲಸಗಳು ಅಂತ ಹೇಳಿದ್ರು. ಭಾಳ ಖುಷಿ ತರುವಂಥ ಕೆಲಸ ಅದು. ಹಾಗೆ ಮೋದಿಜಿಯವ್ರಿಗಿನ್ನೂ ಆಯುಸ್ ಕೊಡಲಿ ಭಗವಂತ, ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ, ಶಾಂತಿ ನೆಮ್ಮದಿಯನ್ನು ಕೊಟ್ಟು ಈ ದೇಶವನ್ನು ಕಾಪಾಡುವಂಥ ಶಕ್ತಿಯನ್ನು ತುಂಬಲಿ. ನಮ್ಮ ಭಾರತ ದೇಶ ಗಡಿಯಲ್ಲಿ ಯಾರೂ ಮಾಡದಿರತಕ್ಕಂಥದ್ದು 70 ವರ್ಷ ಕಾಂಗ್ರೆಸ್ ಅವರು ಇದ್ದರು, ಅವ್ರು ಮಾಡದಿರೋದನ್ನು 10 ವರ್ಷದಲ್ಲಿ ಮಾಡಿದ್ದಾರೆ.
ಈ ವಿಜಯೋತ್ಸವ ಆಚರಣೆ ಕಾರ್ಯಕ್ರಮದಲ್ಲಿ ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ, ಮಾಜಿ ಶಾಸಕರಾದ ನರೇಂದ್ರ ಬಾಬು, ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಎನ್ ಜಯರಾಮ್, ಜೆಡಿಎಸ್ ಪಕ್ಷದ ಮುಖಂಡರಾದ ಚಂದ್ರೇಗೌಡ, ನಾರಾಯಣಸ್ವಾಮಿ, ಶ್ರೀನಿವಾಸ್, ಬಾಬಿ, ಶಿವಕುಮಾರ್, ಕರಿಯಪ್ಪ, ಪ್ರಸನ್ನ, ಮುನಿರಾಜು, ನಾರಾಯಣಸ್ವಾಮಿ, ಬಿ ತಿಮ್ಮಣ್ಣಗೌಡ, ಸುರಭಿ ನಾಗರಾಜ್, ಉಮಾ ಶ್ರೀನಿವಾಸ್, ಹನುಮಂತು ಮಲ್ನಾಡ್, ನಾಗರಾಜ್, ಸುಧಾಕರ್ ರಾಜು ಸೇರಿದಂತೆ ಹಲವು ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡು ವಿಜಯೋತ್ಸವ ಆಚರಿಸಿದರು.
ಮೋದಿಜಿಯವರ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದು ಸಂತೋಷವನ್ನ ಇಲ್ಲಿ ಹಂಚ್ಕೊಳ್ಳೋಕೆ ನಮ್ಮ ಮುಖಂಡರುಗಳ ಜೊತೆ ನಾವು ಸೇರ್ಕೊಂಡಿದ್ದೀವಿ. ವಿದೇಶಗಳು ಏನು ನಮ್ಮ ಭಾರತವನ್ನು ತಿರುಗಿ ನೋಡುವಂತೆ, ಗೌರವ ಸೂಚಿಸುವಂತೆ ನಮ್ಮ ಮೋದಿಜಿಯವರು ಏನ್ ಮಾಡಿದ್ರು, ಮುಂಚೆ ಯುದ್ಧ ನಡೆದ ಸಮಯದಲ್ಲಿ ನಮ್ಮ ಭಾರತದ ಧ್ವಜವನ್ನ ಹಿಡಿದು ವಿದೇಶದ ಜನರು ಎಲ್ಲರೂ ಅವ್ರ ಜೀವವನ್ನ ರಕ್ಷಣೆ ಮಾಡ್ಕೊಂಡಿದ್ರು. ಆ ವಿಷಯನ ಹೇಳೋದಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಹಂಗಾಗಿ ಇವತ್ತೇನ್ ವಿಜಯೋತ್ಸವ ನಡೀತಿದೆ, ಅದಕ್ಕೆ ಆ ಸಂಭ್ರಮಾಚರಣೆಯಲ್ಲಿ ನಾವು ಪಾಲ್ಗೊಂಡಿರೋದಕ್ಕೆ.
ಮೋದಿ ಅವರಿಗೆ, ಎಚ್ ಡಿ ದೇವೇಗೌಡರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಶೋಭಾ ಕರಂದ್ಲಾಜೆ ಅವರಿಗೆ, ಚಂದ್ರೇಗೌಡರಿಗೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಗೋಪಾಲಣ್ಣವರಿಗೆ, ಗೋಪಾಲಣ್ಣವರಿಗೆ.